ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೆ ಮರೆಯಬೇಡಿ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಕೋರಟಿಕೆರೆ ಗ್ರಾಮ ಪಂಚಾಯಿತಿ ಮಾತನಾಡಿದ ಅಧಿಕಾರಿಗಳು, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತ ಯೋಗರಾಜ್ ಸಭೆಯಲ್ಲಿ ವಿಕಲಚೇತನರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಯೋಜನೆಗಳು ಹಾಗೂ ಸೌಲಭ್ಯಗಳು ಮತ್ತು ಜಿಲ್ಲಾ ವಿಕಲಚೇತನರ ಕಲ್ಯಾಣ ಹಾಗೂ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ವಿವಿಧ ಇಲಾಖೆಗಳ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಶಿವಕುಮಾರ್ ಅಭಿವೃದ್ಧಿ ಅಧಿಕಾರಿಗಳು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯಿತಿಯಲ್ಲಿನ 5% ಅನುದಾನ ಹಾಗೂ 15ನೇ ಹಣಕಾಸು ಕಾಮಗಾರಿಗಳ ಬಗ್ಗೆ ಮಾಹಿತಿ ನೀಡಿದರು. ಅಧ್ಯಕ್ಷರು ವಿಕಲಚೇತನರಿಗೆ ಅವಕಾಶಗಳನ್ನು ಕಲ್ಪಿಸುತ್ತೇವೆ ಎಂದು ಹೇಳಿದರು. ಸುನೀತಾ ಉಪಾಧ್ಯಕ್ಷರು ವಿಕಲಚೇತನರು ಸಮಾಜದ ಮುಖ್ಯವಾಹಿನಿಗೆ ಬರಲು ಸಾರ್ವಜನಿಕರ ಪಾತ್ರ ಬಹಳ ಮುಖ್ಯ ಎಂದರು. ಸಭೆಯಲ್ಲಿ ವಿಕಲಚೇತನ ವ್ಯಕ್ತಿಗಳಾದ ಶೇಖರಪ್ಪ, ಚಂದ್ರಶ, ಪ್ರೇಮ, ಕವಿತಾ, ಬಸವಕುಮಾರ್, ಮಂಜು ಇತರರು ಸ್ವಯಂ ಉದ್ಯೋಗಕ್ಕೆ ತರಬೇತಿ, ಆರ್ಥಿಕ ಸಹಾಯ ಒದಗಿಸುವಂತೆ ಸಭೆಯಲ್ಲಿ ಗಮನಕ್ಕೆ ತಂದರು.
ಏನು ಆ ಒಂದು ಕುಟುಂಬ ಇದೆಯೋ ಆ ಕುಟುಂಬಕ್ಕೆ ಒಂದು ಜಾಬ್ ಕಾರ್ಡ್ ಅನ್ನ ಕೊಟ್ಟಿರ್ತಾರೆ. ಆ ಕುಟುಂಬದಲ್ಲಿ ಏನಾದರೂ ವಿಶೇಷ ಚೇತನರಿದ್ರೆ ಅವರಿಗೆ ಸಪರೇಟ್ ಆಗಿ ಕಾರ್ಡ್ ಅನ್ನ ಕೊಡಬೇಕು.
ವಿಶೇಷ ಗ್ರಾಮ ಸಭೆಯಲ್ಲಿ PDO ಶಿವಕುಮಾರ್ ಸ್ವಾಗತಿಸಿದರು. ಕರವಸಲಿಗರ ರಾಜು ನಿರೂಪಿಸಿದರು.
ಅವ್ರಿಗೂ 100 ದಿವಸ ಕೆಲಸ ಕೊಡಬೇಕು, ಈ ಕುಟುಂಬಕ್ಕೂ 100 ದಿವಸ ಕೆಲಸ ಕೊಡಬೇಕು.
ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತ ಯೋಗರಾಜ್ ಪ್ರಾಸ್ತಾವಿಕ ನುಡಿ ನುಡಿದರು.
ಹಾಗಾಗಿ ಅವ್ರನ್ನ ವಿಶೇಷ ಜನರಿಗೆ ಸಪ್ರೇಟ್ ಆಗಿ ಕಾರ್ಡ್ ಮಾಡಿಸ್ಕೊಳ್ರಿ.
ಕೊನೆಗೆ ಸಭೆಗೆ ಧನ್ಯವಾದಗಳು ಯೋಗರಾಜ್ ತಿಳಿಸಿ ಮುಕ್ತಾಯಗೊಳಿಸಿದರು. ಈ ಒಂದು ವರದಿಯನ್ನು ಯೋಗರಾಜ್ SR VRW, ಗ್ರಾಮ ಪಂಚಾಯಿತಿ ಕೋರಟಿಕೆರೆ, ತಾಲೂಕಾ ಚನ್ನಗಿರಿ, ಜಿಲ್ಲಾ ದಾವಣಗೆರೆಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಮಾಡಿಸ್ಕೊಂಡು ಅದ್ರಾಗ 100 ದಿವಸ ಕೆಲಸ ಮಾಡ್ರಿ. ಈ ಕುಟುಂಬದವರಿಗೆ ಇಲ್ಲಿ ಕುಟುಂಬಕ್ಕೆ ಜಾಬ್ ಕಾರ್ಡ್ ಏನೋ ವಿಶೇಷ ಚೇತನ ಅಂತ ಮೊದಲು ಮಾಡಿಸಿದ್ರು, ಆ ಜಾಬ್ ಕಾರ್ಡ್ ನಲ್ಲಿ ಇವ್ರದ ಹೆಸರನ್ನ ತೆಗೆದು ಅವ್ರಿಗೆ ಸಪರೇಟ್ ಆಗಿ ಕಾರ್ಡ್ ಅನ್ನ ಕೊಡಬೇಕು.
ಅವರಿಗೆ ಧನ್ಯವಾದಗಳು.
ಕಾರ್ಡ್ ಕೊಟ್ಟಾದ್ಮೇಲೆ ಅವರು 100 ದಿವಸ ಕೆಲಸಕ್ಕೆ ಇದು ಅವಕಾಶ ಇದೆ. ಜೊತೆಗೆ ಏನು ವಿಶೇಷ ಚೇತನರಿದ್ದಾರೋ ಅವ್ರಿಗೆ ಸಪ್ರೇಟ್ ಕಾರ್ಡ್ ಕೊಡ್ತಿರಲ್ವ, ಕಾರ್ಡ್ ಕೊಟ್ಟಾದ್ಮೇಲೆ ಅವ್ರದೇ ಸಪ್ರೇಟ್ ಕುಟುಂಬ ಆಗಿದ್ದು ಅವರ ಹೆಸರಿಗೆ ಜಮೀನು ಏನಾರ ಇತ್ತು ಅಂದ್ರೆ ಆಗ ಮಾತ್ರ ಅವ್ರಿಗೆ 5 ಲಕ್ಷದವರೆಗೆ ಅವ್ರಿಗೂ ಅವಕಾಶ ಇದೆ. ಇಲ್ಲ ಅಂದ್ರೆ ಅವಕಾಶ ಇರೋದಿಲ್ಲ. 100 ದಿವಸ ಕೆಲಸವನ್ನ ಮಾಡ್ಕೊಂತ ಹೋಗ್ಬೋದು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಕೂಲಿ ಕಾರ್ಮಿಕರಿದ್ದೀರಿ. ತಮ್ಮ ತಮ್ಮ ವೈಯಕ್ತಿಕ ಕೆಲಸಗಳ ಕಡೆಗೆ ಫಸ್ಟ್ ನೀವು ಗಮನ ಹರಿಸಿ ನೀವು ಕೆಲಸವನ್ನ ಮಾಡ್ಕೊಳ್ರಿ. ನೀವು ಹೋಗ್ತಾ ಇದ್ದೀರಿ ಈಗ ಕೆಲಸಕ್ಕೆ ಹೋಗಿ ನಿಮ್ಮ 100 ದಿವಸ ಕೆಲಸ ಆಗಿತ್ತು ಅಂದ್ರೆ ನಿಮಗೆ ಗ್ರಾಂಟಿ ಮನೆ ಆಗಿರ್ಬೋದು ಅಥವಾ ದನದ ಕೊಟ್ಟಿಗೆ, ಕೋಳಿ ಶೆಡ್ಡು, ಕುರಿ ಶೆಡ್ಡು ಅಥವಾ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಯಾವುದಾದ್ರೂ ಒಂದು ಅನುಕೂಲವನ್ನ ಪಡ್ಕೊಳ್ರಿ. ಜೊತೆಗೆ ಏನು ಪಶು ಇಲಾಖೆ ಆಗಿರ್ಬೋದು, ಆ ಪಶು ಇಲಾಖೆಯಿಂದ ನಿಮ್ಮ ದನ ಕರುಗಳು ಇದಾವೋ, ಕುರಿ ಕೋಳಿ ಇದಾವೋ ಇಲ್ಲ ಅಂತೇಳಿ ಸರ್ಟಿಫಿಕೇಟ್ ನಮ್ಮ ಸಾಹೇಬರು ಮಾಡಿಕೊಡ್ತಾರೆ.
ಫೋನ್ ಮಾಡಿ ಸರ್, ನೋಡೋಣ ಎಲ್ಲೇದಾರ ಅವರು ಸ್ಟಾರ್ಟ್ ಮಾಡ್ಕೊಳಕ.
BDO ಸಾಹೇಬ್ರೆ, 11:45 ಟೈಮು, 11 ಗಂಟೆ ಪ್ರೋಗ್ರಾಮ್ ಕೊಟ್ಟಿರೋದು. ಶುರು ಮಾಡ್ರಿ. ಬಂದರ್ ಬರ್ಲಿ, ಬರ್ದರಿಲ್ಲ.
ಆಯ್ತು ಸರ್, thanks sir.
ಎಲ್ಲ ಪ್ರೋಗ್ರಾಮಿಗೂ ಅವ್ರು ಬರ್ತನಕ ಕಾಯೋದು ಯಾರು ಕೂಡ ಇವಾಗ.
ಮಾನ್ಯರೇ, ಸರ್ವರಿಗೂ ನನ್ನ ನಮಸ್ಕಾರಗಳು. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕೊರಟೀಕೆರೆ ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ವಿಕಲಚೇತನರ ವಿಶೇಷ ಸಮನ್ವಯ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯ ಮುಖ್ಯ ಉದ್ದೇಶ ವಿಕಲಚೇತನರಿಗಾಗಿ, ವಿಕಲಚೇತನರಿಗೋಸ್ಕರ, ವಿಕಲಚೇತನರ ಏಳಿಗೆಗಾಗಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವ ಸದುದ್ದೇಶದಿಂದ ವಿಶೇಷ ಸಮನ್ವಯ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರುತಿಯವರು ವಹಿಸಿಕೊಂಡಿರುತ್ತಾರೆ. ಸಭೆಯಲ್ಲಿ ಉಪಾಧ್ಯಕ್ಷರಾದ ಸುನೀತರವರು, ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರುಗಳು, PDO ಅಧಿಕಾರಿಗಳಾದ ಶಿವಕುಮಾರ್ ಸರ್ ಅವರು, ವೈದ್ಯಾಧಿಕಾರಿಗಳು, ಶಾಲೆಗಳ ಮುಖ್ಯೋಪಾಧ್ಯಾಯರು, ಅಂಗನವಾಡಿ ಶಿಕ್ಷಕಿಯರು ಹಾಗೂ ಸ್ವಯಂ ಸೇವಕ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿರುತ್ತಾರೆ. ಈ ಸಭೆಯಲ್ಲಿ ಚರ್ಚಿಸಿದ ಮುಖ್ಯ ವಿಷಯಗಳು: ವಿಕಲಚೇತನರಿಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯಲ್ಲಿ ಅವಕಾಶಗಳನ್ನು ಕಲ್ಪಿಸುವುದು, 15ನೇ ಹಣಕಾಸಿನ ಯೋಜನೆಯಲ್ಲಿ ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸುವುದು, ಗ್ರಾಮ ಪಂಚಾಯಿತಿ 5% ಅನುದಾನದಲ್ಲಿ ಸಾಧನ ಸಲಕರಣೆಗಳನ್ನು ಖರೀದಿಸಿ ವಿತರಿಸುವುದು ಹಾಗೂ ಇತರೆ ಸ್ವಯಂ ಸೇವಕ ಸಂಘ ಸಂಸ್ಥೆಗಳಿಂದ ಸ್ವಯಂ ವೃತ್ತಿ ಕೈಗೊಳ್ಳುವ ವಿಕಲಚೇತನ ವ್ಯಕ್ತಿಗಳಿಗೆ ಸಹಾಯವನ್ನು ನೀಡುವುದು ಹಾಗೂ ಸರ್ಕಾರದ ದೊರೆಯುವ ಎಲ್ಲ ಸೌಲಭ್ಯಗಳ ಬಗ್ಗೆ ಪ್ರಾಸ್ತಾವಿಕ ನುಡಿಯಲ್ಲಿ ವಿಕಲಚೇತನರ ಪುನರ್ವಸತಿ ಕಾರ್ಯಕರ್ತರಾದ ಯೋಗರಾಜ್ರವರು ವಿವರಣೆಯನ್ನು ಸಭೆಗೆ ಮಂಡಿಸಿದರು. ಹಾಗೂ ಸಭೆಯಲ್ಲಿ ಕೆಲವು ಪರಸ್ಪರ ಚರ್ಚೆಗಳು ನಡೆದವು. ವಿಕಲಚೇತನ ವ್ಯಕ್ತಿಗಳಾದ ಪ್ರೇಮರವರು, ಶೇಖರಪ್ಪನವರು, ಚಂದ್ರೇಶರವರು, ಮಂಜೂರವರು ನಮಗೆ ಸ್ವಯಂ ವೃತ್ತಿ ಕೈಗೊಳ್ಳಲು ವಿವಿಧ ತರಬೇತಿಗಳ ಅವಶ್ಯಕತೆ ಇದೆ, ನಮಗೆ ವಸತಿ ಸೌಲಭ್ಯ ಬೇಕು, ಟೈಲರಿಂಗ್ ಸೌಲಭ್ಯ ಬೇಕು, ಮೇಣದ ಬತ್ತಿ ತಯಾರಿಕೆ ಬೇಕು, ನಮಗೆ ಬೈಸಿಕಲ್ ಬೇಕು ಹಾಗೂ ಯಂತ್ರಚಾಲಿತ ವಾಹನ ಬೇಕು ಎಂದು ಸಭೆಗೆ ಮಂಡಿಸಿದರು. ಈ ಎಲ್ಲ ವಿಷಯಗಳ ಬಗ್ಗೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ತಾವುಗಳು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ಕೊಡುತ್ತೇವೆ, ಹಂತ ಹಂತವಾಗಿ ಬಗೆಹರಿಸಿ ತಮ್ಮ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುತ್ತೇವೆ ಎಂದು ಇಬ್ಬರು ಸಭೆಗೆ ಒಪ್ಪಿಕೊಂಡರು. ಹಾಗೂ ಗ್ರಾಮಸ್ಥರಾದ ಎಂ ಜಯಪ್ಪನವರು ವಿಕಲಚೇತನರಿಗೆ ಗೌರವವನ್ನು ನಾವು ನೀಡಬೇಕು ಎಂದು ಸಭೆಯಲ್ಲಿ ತಿಳಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಂ ಶ್ರುತಿಯವರು ವಿಕಲಚೇತನರಿಗೆ ಎಲ್ಲ ಸೌಲಭ್ಯಗಳನ್ನು ನಮ್ಮ ಗ್ರಾಮ ಪಂಚಾಯತಿಯಿಂದ ನಾವು ನೀಡುತ್ತೇವೆ ಎಂದು ಭರವಸೆಯನ್ನು ನೀಡಿದರು. ಉಪಾಧ್ಯಕ್ಷರಾದ ಸುನೀತರವರು ಅವರು ಕೂಡ ಈ ಸಭೆಯಲ್ಲಿ ಅವರಿಗೆ ಅವಕಾಶ ನಾವು ಕಲ್ಪಿಸುತ್ತೇವೆ ಎಂದು ತಿಳಿಸಿದರು. PDO ಅಧಿಕಾರಿಗಳಾದ ಶಿವಕುಮಾರ್ ಸರ್ ಅವರು ವಿಕಲಚೇತನರಿಗೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಬಗೆಯ ವಿಕಲಚೇತನರಿಗೆ ನಾವು ಸೌಲಭ್ಯಗಳನ್ನು ಅವಕಾಶಗಳನ್ನು ನೀಡುತ್ತೇವೆ ಎಂದು ಹೇಳಿದರು. ವಿಕಲಚೇತನ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದ ಯೋಗರಾಜ್ರವರು 2016ರ ವಿಕಲಚೇತನ ಕಾಯ್ದೆಯಲ್ಲಿ 21 ಬಗೆಯ ವಿಕಲಚೇತನರು ಸೇರ್ಪಡೆಗೊಂಡಿರುತ್ತಾರೆ. ಅವರಿಗೆ ಎಲ್ಲ ಬಗೆಯ ನೆರವು ಸಹಕಾರವನ್ನು ನಾವು ನೀಡುತ್ತೇವೆ ಹಾಗೂ ವಿಕಲಚೇತನರಿಗೆ ತೊಂದರೆಯಾದರೆ ಕಾನೂನಿನ ಸಹಾಯವನ್ನು ನಾವು ನೀಡುತ್ತೇವೆ ಎಂದು ಸಭೆಯಲ್ಲಿ ತಿಳಿಸಿದರು ಪುನರ್ವಸತಿ ಕಾರ್ಯಕರ್ತರು. ಒಟ್ಟು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಗ್ರಾಮ ಸಭೆಯು ಚರ್ಚಾಸ್ಪದವಾಗಿ, ಪರಸ್ಪರ ಚರ್ಚಾಸ್ಪದವಾಗಿ ಯಶಸ್ವಿಯಾಗಿ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮ ಆಯೋಜಿಸಿದ್ದ ಆಡಳಿತ ಮಂಡಳಿಯವರಿಗೆ, ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರುಗಳಿಗೂ, ಅಧಿಕಾರಿಗಳಿಗೂ ಹಾಗೂ ಗ್ರಾಮಸ್ಥರುಗಳಿಗೂ, ವಿಕಲಚೇತನ ಮತ್ತು ಪೋಷಕರುಗಳಿಗೆ ಎಲ್ಲರಿಗೂ ಕೂಡ ಯೋಗರಾಜರವರು ಕೊನೆಯಲ್ಲಿ ಧನ್ಯವಾದಗಳನ್ನು ಅರ್ಪಿಸಿ ಸಭೆಯನ್ನು ಮುಕ್ತಾಯಗೊಳಿಸಲಾಯಿತು.